Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ತುಂಬ ವಿಶೇಷವಾಗಿ ಬುಧವಾರ ನಾವು ಗಣಪತಿಯನ್ನು ಪೂಜಿಸುವ ದಿನ, ಷಷ್ಠಿ ಬಂದಿದೆ. ಷಷ್ಠಿ ಅಂದರೆ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಪೂಜಿಸುವಂಥ ದಿನ. ಕುಮಾರಸ್ವಾಮಿ ಅಂತ ಕರಿತೀವಿ, ಮುರುಗನ್ ಅಂತ ನಾನಾ ಹೆಸರುಗಳಿಂದ ಆ ತಂದೆಯನ್ನು ಕರೆಯುವಂಥದ್ದು. ಅಣ್ಣ ತಮ್ಮಂದಿರ ಒಂದು ವಿಶೇಷವಾದ ಒಂದು ದಿನ ಅಂತಲೇ ಹೇಳಬಹುದು. ಷಷ್ಠಿ ಅಂದರೆ ಸುಮಾರು ಜನಕ್ಕೆ ಈ ಮಕ್ಕಳಾಗಿರೋದಿಲ್ಲ ನೋಡಿ, ದಂಪತಿಗಳಿಗೆ ಸುಮಾರು ವರ್ಷಗಳಿಂದ ಹಾಸ್ಪಿಟ್ಲಲ್ಲಿ ನೋಡಿಸಿದ್ದೀವಿ. ನಮಗೆ ಏನೋ ಒಂದು ಮಕ್ಕಳಿಗೆ ಆಗಿರಬಹುದು, ದೊಡ್ಡೋರ್ಗಾಗಿರಬಹುದು, ಒಂದು ಸ್ಕಿನ್ ಡಿಸೀಸ್ ಅಂತ ಇರುತ್ತೆ. ಹಾಸ್ಪಿಟ್ಲಲ್ಲಿ ಕೆಲವೊಬ್ರಿಗೆ ತೋರಿಸ್ಕೊಳ್ಳೋದಕ್ಕಾಗೋದಿಲ್ಲ, ಕೆಲವೊಬ್ಬರು ತೋರಿಸ್ಕೊಂಡ್ರು ಅದೇನು ಸುಧಾರಣೆ ಕಾಣ್ತಾ ಇರೋದಿಲ್ಲ, ಏನೋ ಸಮಸ್ಯೆಗಳಿರುತ್ತೆ ನೋಡಿ ಮನೆಯಲ್ಲಿ. ಅಂಥವರು ತೀರದೇ ಇರುವ ಸಮಸ್ಯೆಗಳು ಇರುವಾಗ ಅಂಥ ಸಂದರ್ಭಗಳಲ್ಲಿ ಕುಮಾರಸ್ವಾಮಿಯ ಷಷ್ಠಿ ಅಂತ ಬಂದಾಗ ತಪ್ಪದೆ ಈ ದೀಪಾರಾಧನೆ ಮಾಡಿದ್ರೆ ಸಾಕು, ಮನೆಯಲ್ಲಿ ಕಷ್ಟಗಳು ನಿವಾರಣೆ ಆಗುವಂಥದ್ದು. ಯಾಕಂದರೆ ನಾವು ಆ ದೀಪಾರಾಧನೆಗೆ ಅಷ್ಟು ಶಕ್ತಿ ಅನ್ನೋದು ಇದೆ ಸ್ನೇಹಿತರೆ. ಗಣೇಶ ಸ್ವಾಮಿಯನ್ನು ನಾವು ಅಂದರೆ ಎಲ್ಲ ವಿಘ್ನಗಳಿಗೂ ದೂರ ಆಗಲಿ ಅನ್ನೋದಕ್ಕೆ ಪೂಜಿಸುವಂಥ ದಿನದಲ್ಲೇ ನಮಗೆ ಷಷ್ಠಿ ಬಂದಿದೆ. ಇದನ್ನು ನೀವು ಆರಾಮಾಗಿ ಮಾಡಿಕೊಳ್ಬಹುದು ಮನೆಯಲ್ಲಿ, ತುಂಬ ಸರಳ ವಿಧಾನದಲ್ಲೇ. ಮಾನವ ಜೀವನದಲ್ಲಿ ಬರುವಂಥ ಸಮಸ್ಯೆಗಳನ್ನು ನಾವು ಇದು ದೊಡ್ಡದು ಅಂತ ನಾವು ಅಂದ್ಕೊಳ್ತೀವಿ, ಆದರೆ ಮನುಷ್ಯನಿಂದ ಮನುಷ್ಯನಿಗೆ ಎಲ್ಲ ರೀತಿಯ ಸಮಸ್ಯೆಗಳು ಅನ್ನೋದು ಬರ್ತಾನೆ ಇರುತ್ತೆ. ಆ ಸಮಸ್ಯೆಗಳನ್ನು ಮೆಟ್ಟಿ ನಿಲ್ಲೋದಕ್ಕಂತಲೇ ಈ ಪರಿಹಾರಗಳು ಅನ್ನೋದು ಇರುವಂಥದ್ದು. ನೀವು ಮನೆಯಲ್ಲಿ ಯಾರು ಈ ಒಂದು ದೀಪಾರಾಧನೆ ಮಾಡ್ತಾರೋ, ಅಂದರೆ ಬೆಲ್ಲದ ದೀಪಾರಾಧನೆ ಸ್ನೇಹಿತರೆ, ಅಚ್ಚು ಬೆಲ್ಲಗಳನ್ನು ನಾವು ಎರಡು ತಗೊಳ್ಬೇಕಾಗುತ್ತೆ. ಯಾವಾಗಲೂ ಅಷ್ಟೇ, ನೀವು ನಿಮ್ಮ ಮನೆಯಲ್ಲಿ ಕಷ್ಟಗಳು ನಿವಾರಣೆ ಆಗ್ತಾ ಇಲ್ಲ, ನಮಗೆ ದಾರಿ ತೋರ್ತಾ ಇಲ್ಲ ಅಂತ ಹೇಳಿದಾಗ ನೀವು ಏನು ಮಾಡಲಿಲ್ಲ ಅಂದ್ರೂ ಈ ದೀಪಾರಾಧನೆ ಮಾಡ್ಕೊಳ್ಳಿ ಸಾಕು. ಎರಡು ಅಚ್ಚು ಬೆಲ್ಲವನ್ನು ತಗೊಳ್ಳಿ, ಚೆನ್ನಾಗಿರುವಂಥದ್ದು ನಮಗೆ ತುಂಬ ಕಡಿಮೆ ಬೆಲೆಯಲ್ಲೇ ಸಿಗುತ್ತೆ. ಒಂದು ಪ್ಲೇಟಲ್ಲಿ ನೀವು ಸ್ವಲ್ಪ ಅಕ್ಕಿಯನ್ನು ಹಾಕಿಬಿಟ್ಟು ಅಚ್ಚು ಬೆಲ್ಲಕ್ಕೆ ಅರಿಶಿಣ ಕುಂಕುಮ ಎರಡೂ ಇಡಬೇಕು. ಇಟ್ಬಿಟ್ಟು ತುಪ್ಪ ಆದರೆ ತುಪ್ಪ, ಇಲ್ಲಾಂದರೆ ಎಣ್ಣೆ, ನಿಮಗೆ ಯಾವುದು ಅವೈಲೇಬಲ್ ಇರುತ್ತೋ ಅದನ್ನು ಸ್ವಲ್ಪ ಸ್ವಲ್ಪ ಹಾಕಿಬಿಟ್ಟು ಹಚ್ಚಬೇಕಾಗುತ್ತೆ. ಹಚ್ಬಿಟ್ಟು ನೋಡಿ ಗಣಪತಿ ಸ್ವಾಮಿಗೆ ಹಚ್ಚಬಹುದು. ಹಾಗೂ ಈ ದಿನ ಷಷ್ಠಿ ಬಂದಿರೋದ್ರಿಂದ ನೀವು ಸುಬ್ರಹ್ಮಣ್ಯ ಸ್ವಾಮಿಯನ್ನು ಮನಸ್ಸಲ್ಲೇ ನೆನೆಸ್ಕೊಳ್ತಾ, ಸುಮಾರು ಜನ ಮನೆಯಲ್ಲಿ ಫೋಟೋ ಕೂಡ ಇರುತ್ತೆ, ಫೋಟೋ ಇದ್ದರೆ ಮಾಡಬಹುದು, ಇಲ್ಲ ಅಂದರೂ ಪರವಾಗಿಲ್ಲ, ತೊಂದರೆ ಇಲ್ಲ, ಮಾಡಬಹುದು. ಈ ಥರ ಮಾಡಿದಾಗ ಸ್ನೇಹಿತರೆ, ನಮಗೆ ಮೇಯ್ನು ಮಕ್ಕಳಾಗದೇ ಇರುವಂಥವ್ರಿಗೆ ಅಥವಾ ಮದುವೆ ವಿಳಂಬ ಆಗ್ತಾಯಿದೆ ಅಂತ ಹೇಳುವಂಥವರು, ಸ್ಕಿನ್ ಡಿಸೀಸ್ ಏನೇ ಕಾಯಿಲೆಗಳಿದ್ದರೂ ಕೂಡ ಈ ಕಾಯಿಲೆಗಳಿಗೆ ಒಂದು ರಾಮಬಾಣ ಅಂತ ಹೇಳ್ಬಹುದು. ಯಾಕಂದರೆ ಮನೆಯಲ್ಲಿ ನೆಮ್ಮದಿ ಇಲ್ಲ. ನಾವು ದುಡ್ಡು ಯಾವುದೋ ಒಂದು ರೀತಿಯಲ್ಲಿ ಸಂಪಾದನೆ ಮಾಡಿಕೊಳ್ಬಹುದು, ಆದರೆ ಆರೋಗ್ಯ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಇದನ್ನು ನಾವು ಗಳಿಸ್ಕೊಳ್ಬೇಕು ಅಂದರೆ ನಮಗೆ ಸುಮ್ಮನೆ ಸಿಗೋದಿಲ್ಲ. ಅದಕ್ಕೋಸ್ಕರ ಸುಬ್ರಹ್ಮಣ್ಯ ಸ್ವಾಮಿಯನ್ನು ನೀವು ಆರಾಧನೆ ಮಾಡಿದಾಗ ತುಂಬ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಬೆಲ್ಲ ಅಂದರೆ ಸುಮಧುರವಾದಂಥ ಒಂದು ಪದಾರ್ಥ. ಈ ಪದಾರ್ಥವನ್ನು ಎಲ್ಲ ದೇವಾನುದೇವತೆಗಳಿಗೂ ಕೂಡ ನಾವು ಮೊದಲು ನಿವೇದನೆ ಮಾಡ್ತೀವಿ. ಅಂದರೆ ಪ್ರಸಾದವಾಗಿ ನೈವೇದ್ಯವಾಗಿ ಅರ್ಪಿಸೋದ್ರಿಂದ ತುಂಬ ಶ್ರೇಷ್ಠವಾದಂಥ ವಸ್ತು. ಇದನ್ನು ನಾವು ಪ್ರಸಾದಕ್ಕೂ ನಾವು ಬಳಸುವಂಥ ವಿಧಾನಗಳಿದೆ ಅಲ್ವಾ, ಅದನ್ನು ಮಾಡಿದಾಗ ಮಾತ್ರ ನಮ್ಮ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಅನ್ನೋದು ತುಂಬಿರುತ್ತೆ. ಸುಮಧುರವಾದ ಜೀವನ ನಮ್ಮದಾಗುತ್ತೆ. ನೀವು ಇದನ್ನು ಸಂಧ್ಯಾಕಾಲದಲ್ಲಿ ಮಾಡ್ಕೊಳ್ಳಿ. 2 ಅಚ್ಚು ಬೆಲ್ಲವನ್ನು ತಗೊಂಡು ಅರಿಶಿಣ ಕುಂಕುಮ ಇಟ್ಟು ಒಂದು ಪ್ಲೇಟಲ್ಲಿ ಸ್ವಲ್ಪ ಅಕ್ಕಿಯನ್ನು ಹಾಕಿಬಿಟ್ಟಿದ್ದೆ, ಅದರ ಮೇಲೆ ನೀವು ಇದನ್ನು ಹಾಕಿಬಿಟ್ಟು ಬೆಳಗಿಸ್ಬೇಕು ದೇವ್ರಿಗೆ. ಕ್ಲಾಕ್ ವೈಸ್ ಮಾತ್ರ ನೀವು ಒಂದು 5 ಬಾರಿ ಬೆಳಗಿಸಿ ಕೇಳ್ಕೊಳ್ಬೇಕು, ನಮಗೆ ಈ ಥರ ಸಮಸ್ಯೆಗಳಿದೆ, ನಮಗೆ ನಿವಾರಣೆ ಮಾಡು ತಂದೆ ಅಂತಂದ್ಬಿಟ್ಟು. ಯಾಕಂದರೆ ಬರೀ ನಾವು ಮಕ್ಕಳಿಗೋಸ್ಕರ ಅಥವಾ ಏನು ಒಂದು ಕಾಯಿಲೆ ಕಸಾಲೆಗೋಸ್ಕರ ಅಂತಲ್ಲ, ನಮ್ಮ ಮನೆಯಲ್ಲಿ ಈಗ ಏನೋ ತೊಂದರೆಗಳಿದೆ ಅಂತ ಅಂದಾಗ ಆ ತೊಂದರೆಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಮಾಡಿಕೊಳ್ಳುವ ಪರಿಹಾರ ಆಗಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಕಹಿ ಘಟನೆಗಳು ನಿವಾರಣೆ ಆಗಿ ನಮಗೆ ಸಿಹಿಯಾದ ಜೀವನ ನಮ್ಮದಾಗೋದಕ್ಕೆ ಈ ದೀಪಾರಾಧನೆ ಒಂದು ದೊಡ್ಡ ಪರಿವರ್ತನೆಯನ್ನು ತಂದುಕೊಡುತ್ತೆ. ಇದನ್ನು ಮಾಡ್ಕೊಂಡು ನೋಡಿ. ಮತ್ತು ಆ ಬೆಲ್ಲನ ಹಾಗೂ ಅಕ್ಕಿಯನ್ನು ನೀವು ಏನಾದರೂ ಸಿಹಿಯನ್ನು ಮಾಡಿ ಮನೆಯವರೆಲ್ಲರೂ ತಿನ್ನಬಹುದು. ಇದನ್ನು ನಾವು ಯಾವುದೇ ಕಾರಣಕ್ಕೂ ಅಷ್ಟೇ ವೇಸ್ಟ್ ಮಾಡಬಾರ್ದು, ಮಾಡ್ಕೊಂಡು ನೋಡಿ. ಮತ್ತೊಂದು ಪರಿಹಾರ ಸ್ನೇಹಿತರೆ, ಯಾರಿಗೆ ಮನೆ ಕಟ್ಟಬೇಕು, ದುಡ್ಡಿಲ್ಲ, ನಮಗೆ ಸಮಸ್ಯೆಗಳು ಜಾಸ್ತಿ ಇದೆ, ಚಿಕ್ಕ ಪುಟ್ಟ ಕೆಲಸಗಳು ಮಾಡ್ಕೊಳ್ಬೇಕು ಅಂದ್ರೂ ದುಡ್ಡು ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಆ ದುಡ್ಡನ್ನು ಸಂಪಾದನೆ ಮಾಡುವ ದಾರಿ ನಮಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತೀವಿ ನೋಡಿ. ಆಗ ನಮಗೆ ದುಡ್ಡನ್ನು ಆಕರ್ಷಿಸೋದು ಅಂದರೆ ಬೇರೆ ಕಡೆಯಿಂದ ಕೂಡ ದುಡ್ಡು ಅನ್ನೋದು ಬರುವಂಥದ್ದು, ಅಂದರೆ ಆಪರ್ಚುನಿಟೀಸ್ ಬರುತ್ತೆ ನಮಗೆ. ಯಾವುದು ಬರದೇ ಇದ್ದರೂ ಕೂಡ ಈ ರೀತಿಯ ಸಂದರ್ಭಗಳಲ್ಲಿ ಗಣಪತಿಯನ್ನು ಆರಾಧನೆ ಮಾಡೋದು ತುಂಬ ಚೆನ್ನಾಗಿರುವಂಥ ಒಂದು ನಿಂಬೆಹಣ್ಣನ್ನು ತಗೊಳ್ಳಿ. ತಗೊಂಡ್ಬಿಟ್ಟಿದ್ದೆ ನೀವು ಗಣಪತಿಯನ್ನು ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು, ನಾವು ಈ ರೀತಿ ಕೆಲಸಗಳಿಗೆ ಪ್ರಾರಂಭ ಮಾಡ್ತಾಯಿದ್ದೀವಿ, ಕೈ ಹಾಕಿದ್ದೀವಿ ಸ್ವಾಮಿ, ಈ ಕೆಲಸಗಳನ್ನು ನಿರ್ವಿಘ್ನವಾಗಿ ನೆರವೇರಿಸ್ಕೊಡು ತಂದೆ ಅಂತಂದ್ಬಿಟ್ಟು ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಬೇಕು. ನಿಮಗೆ ಏನಾದರೂ ಫೋಟೋ ವಿಗ್ರಹ ಇದ್ದರೆ ಇಡಬಹುದು. ಆ ಪ್ಲೇಟಲ್ಲಿ ಒಂದು ಚೆನ್ನಾಗಿರುವಂಥ ನಿಂಬೆಹಣ್ಣನ್ನು ನೀವು ಇಟ್ಟುಬಿಟ್ಟಿದ್ದೆ ಕೇಳ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಇನ್ನೇನು ಆ ನಿಂಬೆಹಣ್ಣನ್ನ ನೀವು ಮಾಡೋದಕ್ಕೆ ಹೋಗ್ಬೇಡಿ, ಸುಮ್ಮನೆ ಹಾಗೆ ನೀವು ಕೇಳಿಕೊಂಡು ಅದಕ್ಕೆ ಒಂದು ಶಕ್ತಿ ಅನ್ನೋದು ಬರುತ್ತೆ. ನಿಂಬೆಹಣ್ಣನ್ನು ನೀವು ಮತ್ತೆ ಕೈಯಲ್ಲಿಟ್ಕೊಂಡು ಕೇಳ್ಕೊಳ್ತೀರಲ್ವ, ಕೇಳಿಕೊಂಡು ಇದನ್ನು ಯಾವುದಾದ್ರೂ ದೇವತಾ ವೃಕ್ಷಗಳ ಬಳಿನೇ ಹಾಕಬೇಕು, ಬೇರೆ ಕಡೆ ಎಲ್ಲೂ ಬಿಸಾಕೋ ಹಾಗಿಲ್ಲ. ಏಕೆಂದರೆ ನಾವು ಏನು ಕೇಳ್ಕೊಂಡಿರ್ತೀವಿ, ಏನು ಮನಸ್ಸಲ್ಲಿ ಆರಾಧನೆ ಮಾಡಿರ್ತೀವಿ ನೋಡಿ, ದೇವತಾ ವೃಕ್ಷಗಳು ಅನ್ನೋದು ತುಂಬ ಶಕ್ತಿದಾಯಕವಾಗಿರುತ್ತೆ. ನೀವು ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾದ್ರೆ ಬೆಳಗ್ಗೆಯಿಂದ ಸಂಜೆವರೆಗೂ ಯಾವ ಸಮಯದಲ್ಲಾದರೂ ಮಾಡ್ಕೊಳ್ಬಹುದು. ಅಥವಾ ರಾತ್ರಿ ನೀವೇನಾದರೂ ಸ್ವಲ್ಪ ಲೇಟಾಗಿ ಕೆಲಸದಿಂದ ಬಂದು ಮಾಡ್ಕೊಳ್ತಾ ಇದ್ದೀವಿ ಅಂತ ಹೇಳಿದ್ರೆ ರಾತ್ರಿ ಮಾಡಿಕೊಂಡು ರಾತ್ರಿ ನಿಂಬೆಹಣ್ಣನ್ನು ನೀವು ಅಲ್ಲೇ ಇಡಬೇಕು. ಯಾಕಂದರೆ ರಾತ್ರಿ ನಾವು ದೇವತಾ ವೃಕ್ಷಗಳ ಹತ್ರ ಹೋಗೋದಿಲ್ಲ. ಆದ ಕಾರಣ ಮಾರನೇ ದಿನ ಅದನ್ನು ತಗೊಂಡೋಗ್ಬಿಟ್ಟಿದ್ದೆ ಆ ಗಿಡಗಳ ಬುಡದತ್ರ, ಅಂದರೆ ನೀವು ಯಾವುದಾದ್ರೂ ಆಗಬಹುದು, ಅರಳಿ ಮರ ಆಗಬಹುದು, ಬೇವಿನ ಮರ ಆಗಬಹುದು, ಆಲದ ಮರ ಆಗಬಹುದು, ನೋಡಿಕೊಂಡು ಆ ಮರದ ಹತ್ತಿರ ನೀವು ಇದನ್ನು ಹಾಕ್ಬಿಟ್ಟು ಬರಬೇಕಾದ್ರೆ ಹಿಂತಿರುಗಿ ಎಲ್ಲ ನೋಡೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ನಿಮ್ಮ ಪಾಡಿಗೆ ನೀವು ಹಾಕಬೇಕು, ವಾಪಸ್ ಬರಬೇಕು. ಈ ಥರ ನೀವು ಒಂದು 5 ಬುಧವಾರಗಳು ಮಾಡ್ಕೊಳ್ಳಿ. ಬುಧವಾರದ ದಿನ ಮಾಡ್ಕೊಳ್ಬೇಕಾಗುತ್ತೆ. ಈ ಥರ ಮಾಡಿಕೊಂಡಾಗ ನಿಮಗೆ ನಿಂತಿರುವ ಕೆಲಸಗಳು ಅದು ಯಾವ ಕೆಲಸ ಆಗಿದ್ರೂ ಪರವಾಗಿಲ್ಲ, ಅದು ನಿರ್ವಿಘ್ನವಾಗಿ ನೆರವೇರೋದಕ್ಕೆ ಆ ತಂದೆಯ ಆಶೀರ್ವಾದ ಅನ್ನೋದು ಸಿಗುತ್ತೆ. ಸೂಚನೆ ಅನ್ನೋದು ನಿಮಗೆ ಆ ತಂದೆ ಕೊಡ್ತಾನೆ. ಇನ್ನೇನೋ ಅಂದ್ಕೊಂಡಿರ್ತೀರ ನೋಡಿ ಕಾರ್ಯಗಳು, ಅದನ್ನು ನೀವು ಅದು ಜಯಿಸುತ್ತೆ. ಅಂದರೆ ಆ ನಿಂಬೆಹಣ್ಣು ಅನ್ನೋದು ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಜೀವನದಲ್ಲಿ ಸೋಲು ಅನ್ನೋದು ನಾವು ಪ್ರತಿ ಬಾರಿ ಕಾಣ್ತಾ ಇದ್ದೀವಿ ಅಂತಂದಾಗ ಈ ನಿಂಬೆಹಣ್ಣಿನ ಪರಿಹಾರವನ್ನು ತಪ್ಪದೇ ಮಾಡ್ಕೊಳ್ಳಿ. ಆಗ ರಿಸಲ್ಟು ತುಂಬ ಚೆನ್ನಾಗಿರುತ್ತೆ. ಇದನ್ನು ಮಾಡ್ಕೊಳ್ಬೇಕಾದ್ರೆ ನೀವು ಹೆಣ್ಮಕ್ಳಾದರೆ ನೋಡ್ಕೊಂಡು ಮಾಡ್ಕೊಳ್ಬೇಕು. ಈ ಪರಿಹಾರವನ್ನು ಮಾಡಿಕೊಳ್ಳುವಾಗ ನಾನ್ ವೆಜ್ಜು ತಿಂದಿರಬಾರ್ದು, ತಿಂದಾಗ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಬೇರೆ ನೀವು ನೋಡಿಕೊಂಡು ಮಾಡ್ಕೊಳ್ಬೇಕಾಗುತ್ತೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.